Ambani News TVಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜಿಲ್ಲೆಗೆ ಒಳ್ಳೇದಾಗಲಿ.
ಚಿಕ್ಕಬಳ್ಳಾಪುರದ ನೂತನ ಜಿಲ್ಲಾಧಿಕಾರಿಗಳಿಗೆ ಬಿಜೆಪಿಯಿಂದ ಅದ್ಧೂರಿ ಸನ್ಮಾನ ಮಾಡಲಾಗಿದೆ. ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಚರ್ಚಿಸಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರು ಕಾಂಗ್ರೆಸ್ ಸರ್ಕಾರದ ಕಳಪೆ ಕಾಮಗಾರಿಗಳ ವಿರುದ್ಧ ಇದೇ ವೇಳೆ ಆಕ್ರೋಶ ಹೊರಹಾಕಿದ್ದಾರೆ. ಈ ಕುರಿತ ವರದಿ ಇಲ್ಲಿದೆ ನೋಡಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿರುವ ಪ್ರಭುಜಿ ಅವರಿಗೆ ಇಂದು ಜಿಲ್ಲಾ ಬಿಜೆಪಿ ವತಿಯಿಂದ ಭವ್ಯ ಸ್ವಾಗತ ಕೋರಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆದ ಈ ಭೇಟಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರಗೌಡ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೂಗುಚ್ಛ ನೀಡಿ, ಶಾಲು ಹೊದಿಸಿ ಹಾರ್ದಿಕವಾಗಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸೀಕಲ್ ರಾಮಚಂದ್ರಗೌಡ ಅವರು, ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳ ನಡುವಿನ ಸಮನ್ವಯ ಬಹಳ ಮುಖ್ಯ. ಜನಸಾಮಾನ್ಯರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುವಂತಹ ಪಾರದರ್ಶಕ ಆಡಳಿತ ವ್ಯವಸ್ಥೆಯನ್ನು ರೂಪಿಸಿ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಬಳಿಕ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಜಿಲ್ಲೆಯಲ್ಲಿ ಲೋಕೋಪಯೋಗಿ ಇಲಾಖೆಯಡಿ ನಡೆಯುತ್ತಿರುವ ರಸ್ತೆ, ತಡೆಗೋಡೆ ಮತ್ತು ಚರಂಡಿ ಕಾಮಗಾರಿಗಳು ಅತ್ಯಂತ ಅವೈಜ್ಞಾನಿಕವಾಗಿ ಮತ್ತು ಕಳಪೆಯಾಗಿವೆ ಎಂದು ಆರೋಪಿಸಿದರು. ಈ ಕೂಡಲೇ ಕಳಪೆ ಕಾಮಗಾರಿಗಳಿಗೆ ಕಡಿವಾಣ ಹಾಕದಿದ್ದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಿದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಬಿಎಂಟಿಸಿ ಮಾಜಿ ಉಪಾಧ್ಯಕ್ಷರಾದ ಕೆವಿ ನವೀನ್ ಕಿರಣ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ಎಸ್ ಮುರಳೀಧರ್, ಕೊಂಡೇನಹಳ್ಳಿ ಮುರಳಿ ಸೇರಿದಂತೆ ನೂರಾರು ಮುಖಂಡರು ಹಾಜರಿದ್ದರು. ಕ್ಲೋಸಿಂಗ್. ಒಟ್ಟಿನಲ್ಲಿ ನೂತನ ಜಿಲ್ಲಾಧಿಕಾರಿಗಳ ಆಗಮನ ಜಿಲ್ಲೆಯಲ್ಲಿ ಹೊಸ ಆಶಾವಾದ ಮೂಡಿಸಿದ್ದು, ಕಳಪೆ ಕಾಮಗಾರಿಗಳಿಗೆ ಜಿಲ್ಲಾಡಳಿತ ಬ್ರೇಕ್ ಹಾಕುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮೆರಾಮನ್ ಜೊತೆ ಮಾನಸ್ ಶಿಡ್ಲಘಟ್ಟ, Ambani News, Chikkaballapur.
ತಿಳಿಸಿ ಬಂದಿದ್ದೀನಿ. ಸಾಕಷ್ಟು ಅಹವಾಲುಗಳಿದೆ, ತಮ್ಮ ಹತ್ರ ಬಂದು ಚರ್ಚೆ ಮಾಡೋದಿದೆ, ಮೆಮೊರಂಡಮ್ ಕೊಡ್ತೀವಿ ಅಂತ ಇವತ್ತು ಹೇಳಿ ಬಂದಿದ್ದೀನಿ. ಶೀಘ್ರದಲ್ಲೇ ನಮ್ಮ ಜಿಲ್ಲೆಯ ಎಲ್ಲ ಒಂದು ಸಮಸ್ಯೆಗಳೇನೆಲ್ಲ ಇದೆ, ಆ ಸಮಸ್ಯೆಗಳ ಒಂದು ಅಹವಾಲುಗಳನ್ನು ಕೊಡ್ತಕ್ಕಂಥ ಕೆಲಸ ಹತ್ತಿರದಲ್ಲೇ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ಜಿಲ್ಲೆಯ ಇಡೀ ನಮ್ಮ BJP ಘಟಕದ ಎಲ್ಲ ನನ್ನೂ ಸೇರಿ ಪದಾಧಿಕಾರಿಗಳೇನು ಇವತ್ತು ನಮ್ಮ ಲೀಡರ್ಗಳು ಇವತ್ತು BJP ಲೀಡರ್ಗಳೆಲ್ಲ ಬಂದು ಇವತ್ತು ಅವರಿಗೆ ಅಭಿನಂದನೆಗಳನ್ನು, ಹೊಸ ವರ್ಷ ಶುಭಾಶಯಗಳನ್ನು ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆತನದಿಂದ ಒಳ್ಳೆ ಮಾತಲ್ಲಿ ಎಲ್ಲ ಕೆಲಸಗಳನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಇವತ್ತು ಅವ್ರ ಹತ್ರ ವಿನಂತಿ ಮಾಡ್ತೀನಿ.
ಸರ್, ಇದು ಜಲಜೀವನ್ ಮಿಷಿನ್ನು ತುಂಬ ಕಳಪೆ ಆಗೋಗಿರೋದ್ರಿಂದ ಜಿಲ್ಲಾಧಿಕಾರಿ
ಏನು ಇವತ್ತು ನಮ್ಮ ಜಿಲ್ಲಾ ದಂಡಾಧಿಕಾರಿಗಳು 2026ನೇ ಹೊಸ ವರ್ಷ 1ನೇ ತಾರೀಕೆ ಬಂದು ಚಾರ್ಜ್ ತೊಗೊಂಡಿದ್ದಾರೆ. ನಾವು ಅವರಿಗೆ ಇವತ್ತು ಹೊಸ ವರ್ಷ ಶುಭಾಶಯಗಳನ್ನು ಹೇಳಿ, ಅದೇ ರೀತಿ ಅವ್ರಿಗೆ ಒಂದು ಬೊಕ್ಕೆಯನ್ನು ಕೂಡ ಕೊಟ್ಟು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥದ್ದು ಏನೆಲ್ಲ ಇವತ್ತು ಬಡವರಿಗೆ ಬಂದಿರತಕ್ಕಂಥ ಕಷ್ಟಗಳೇನಿದೆ ಅದ್ರ ಬಗ್ಗೆ ಅಹವಾಲನ್ನ ಕೊಡೋಣ ಅಂದ್ಕೊಂಡ್ವಿ. ಆದರೆ ಮೊದಲನೇ ಭೇಟಿ ಅವ್ರಿಗೆ ಅವನು welcome ಮಾಡೋಕ್ಕೆ ಬಂದಿದ್ವಿ. ಹಂಗಾಗಿ ಇವತ್ತು ತಿಳಿಸಿ ಬಂದಿದ್ದೀನಿ. ಸಾಕಷ್ಟು ಅಹವಾಲುಗಳಿದೆ, ತಮ್ಮ ಹತ್ರ ಬಂದು ಚರ್ಚೆ ಮಾಡೋದಿದೆ, ಮೆಮೊರಂಡಮ್ ಕೊಡ್ತೀವಿ ಅಂತ ಇವತ್ತು ಹೇಳಿ ಬಂದಿದ್ದೀನಿ. ಶೀಘ್ರದಲ್ಲೇ ನಮ್ಮ ಜಿಲ್ಲೆಯ ಎಲ್ಲ ಒಂದು ಸಮಸ್ಯೆಗಳೇನೆಲ್ಲ ಇದೆ, ಆ ಸಮಸ್ಯೆಗಳ ಒಂದು ಅಹವಾಲುಗಳನ್ನು ಕೊಡ್ತಕ್ಕಂಥ ಕೆಲಸ ಹತ್ತಿರದಲ್ಲೇ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ಜಿಲ್ಲೆಯ ಇಡೀ ನಮ್ಮ BJP ಘಟಕದ ಎಲ್ಲ ನನ್ನೂ ಸೇರಿ ಪದಾಧಿಕಾರಿಗಳೇನು ಇವತ್ತು ನಮ್ಮ ಲೀಡರ್ಗಳು ಇವತ್ತು BJP ಲೀಡರ್ಗಳೆಲ್ಲ ಬಂದು ಇವತ್ತು ಅವರಿಗೆ ಅಭಿನಂದನೆಗಳನ್ನು, ಹೊಸ ವರ್ಷ ಶುಭಾಶಯಗಳನ್ನು ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆತನದಿಂದ ಒಳ್ಳೆ ಮಾತಲ್ಲಿ ಎಲ್ಲ ಕೆಲಸಗಳನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಇವತ್ತು ಅವ್ರ ಹತ್ರ ವಿನಂತಿ ಮಾಡ್ತೀನಿ.
ಸರ್, ಇದು ಜಲಜೀವನ್ ಮಿಷಿನ್ನು ತುಂಬ ಕಳಪೆ ಆಗೋಗಿರೋದ್ರಿಂದ ಜಿಲ್ಲಾಧಿಕಾರಿ
ಒಂದು ಟ್ಯಾಪ್ ಕೊಡ್ಬೇಕು, ನಲ್ಲಿ ಕೊಡ್ಬೇಕಂತಕ್ಕಂಥದ್ದು. ಆದರೆ ಇವತ್ತು ಕಾಂಗ್ರೆಸ್ಸು ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಪಂಚಾಯತಿ ಲೆವೆಲ್ಲಿ, ಗ್ರಾಮದ ಲೆವೆಲ್ಲಿ ಕೂಡ ಇವತ್ತು ರಾಜಕಾರಣ ಮಾಡಿ ಸಾಕಷ್ಟು ಮನೆಗಳಿಗೆ ನೆಲ್ಲಿಗಳು ಕೊಡ್ತಾ ಇಲ್ಲ. ಕಳಪೆ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಹೋಗ್ತಾರೆ, ಒಳ್ಳೆ ಕಾಂಕ್ರೀಟ್ ರೋಡ್ ಹಾಕಿರ್ತಾರೆ, 6 ತಿಂಗಳಾಗಿರಲ್ಲ, ಸೆಂಟ್ರಲ್ ಕಟ್ ಮಾಡ್ತಾರೆ, ಅದನ್ನ ನೆಟ್ಟಿಗೆ ಮುಚ್ಚೋದು ಕೂಡ ಇಲ್ಲ. ಕೆಲಸ ಮಾಡಿರ್ತಕ್ಕಂಥ ಕೆಲಸ ಕೂಡ ಹಾಳು ಮಾಡ್ತಾ ಇದ್ದಾರೆ ಈ ಒಂದು ಸ್ಕೀಮಲ್ಲಿ. ಅದ್ರ ಬಗ್ಗೆ ದೊಡ್ಡ ಮಟ್ಟಕ್ಕೆ ಒಂದು ಹೋರಾಟ ಮಾಡಬೇಕಾಗತ್ತೆ, ಚೆನ್ನಾಗಿ ಮಾಡಲಿಲ್ಲ ಅಂತ. ಅದೊಂದೇ ಇಲ್ಲ, ಜಿಲ್ಲೆಯಲ್ಲಿ ಸಾಕಷ್ಟು ಇದೆ. ಏನು ನಮಗೆ ಇವತ್ತು ಬೆಳಗ್ಗೆ ಮಾತಾಡ್ತಾ ಇದ್ದೆ, ಸಾಕಷ್ಟು ನಮ್ಮ ಮಾಧ್ಯಮ ಮಿತ್ರರು ಕೂಡ ಚರ್ಚೆ ಮಾಡ್ತಾ ಇದ್ದೆ. ಇವತ್ತು 2000ದಿಂದ 3000 ಟಿಪ್ಪರ್ಗಳು ಇವತ್ತು 30ರಿಂದ 40 ಟನ್ ಹಾಕ್ಕೊಂಡು ಇವತ್ತು ಎಮ್ ಸ್ಯಾಂಡ್ ಹಾಕ್ಕೊಂಡು ಹೋಗ್ತಾರೆ. ಎಲ್ಲ ಏನು ಇಲ್ಲಿ ಮಾಡ್ತಕ್ಕಂಥ ಏನು 20 ಟನ್ ಲಿಮಿಟ್ ಇದೆ ಹಾಕ್ಕೊಂಡು ಹೋಗೋದಕ್ಕೆ, ಬಟ್ 30-40 ಟನ್ ಹಾಕ್ಕೊಂಡು ಹೋಗ್ತದೆ. ಅಪಘಾತಗಳು ಯಾಕಾಗಲ್ಲ? ಯಾಕೆ ಹಾಳಾಗೋ ರಸ್ತೆಗಳು ಯಾಕೆ ಹಾಳಾಗೋದಿಲ್ಲ? ನಿಯಮ ಪಾಲಿಸ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಕಂಪ್ಲೀಟಾಗಿ ಇವತ್ತು ಕಣ್ಮುಚ್ಕೊಂಡು ಕೂತು ಇವತ್ತು ಸರ್ಕಾರ ನಡೆಸ್ತಾ ಇದೆ. ರೈತರ ಪರವಾಗಿ ಇವತ್ತು ಕೋಡಿ ಮುಕ್ತ ಮಾಡ್ತೀವಿ ಅಂತ ಹೇಳಿದ್ರು.
Subscribe to my channel. Subscribe to my channel.